ಎಲ್ಲರಿಗೂ ನಮಸ್ಕಾರ. ಮೊನ್ನೆ ನಡೆದಂಥ 23ನೇ ತಾರೀಕಿನ ಉಪಚುನಾವಣೆಯಲ್ಲಿ ನಮ್ಮ ನಾಗೇಶ್ ಮ್ಯಾದಾರ್ ಅವರು ಬಿಜೆಪಿ ಅಭ್ಯರ್ಥಿಯಾಗಿ ನಿಂತಿದ್ದರು. 19ನೇ ಡಿವಿಷನ್ನಿನ ಎಲ್ಲ ಮತದಾರ ಬಾಂಧವರು ಮತ್ತು ತಾಯಂದಿರು ಹಾಗೂ ಕಾರ್ಯಕರ್ತರು, ನಮ್ಮ ಬಿಜೆಪಿ ಎಲ್ಲ ಯುವಕ ಮಿತ್ರರು ಹಾಗೂ ಎಲ್ಲ ಸಂಘಟನೆಕಾರರಿಗೆ ನಮ್ಮ ಮೊದಲನಾಗಿ ನಾನು ಧನ್ಯವಾದವನ್ನು ತಿಳಿಸುತ್ತೇನೆ. ನಾಗೇಶ್ ಮ್ಯಾದಾರ್ ಅವರು ಒಂದು ಬಿಜೆಪಿಯ ಕ್ಯಾಂಡಿಡೇಟ್ ಆದ ದಿನದಿಂದಲೂ ಏನಪ್ಪಾ ಅಂದ್ರೆ ಒಂದು ಶಕ್ತಿಯಾಗಿ, ಯುವಕರ ಶಕ್ತಿ ಅಂದ್ರೆ ಬಿಜೆಪಿ ಒಂದು ಕೆಳಮಟ್ಟದ ಕಾರ್ಯಕರ್ತನೆಂದು ಗುರುತಿಸುವ ಯಾವ ಪಕ್ಷ ಇದ್ರೆ ಬಿಜೆಪಿ. ಆ ಬಿಜೆಪಿ ಪಕ್ಷದ ಕ್ಯಾಂಡಿಡೇಟ್ ಆಗಿ ನಮ್ಮ ನಾಗೇಶ್ ಅವರು ನಿಂತಿದ್ರು. ಆ ನಾಗೇಶ್ ಅವರನ್ನು 19ನೇ ಡಿವಿಷನ್ ಎಲ್ಲ ತಮ್ಮ ಮನೆ ಮಗನಂತ ನೋಡ್ಕೊಂಡು ಪ್ರಚಾರಕ್ಕೆ ಹೋದಾಗ ಉತ್ತಮ ಸ್ಪಂದನೆ ಮಾಡಿದ್ರು ಮತ್ತು ಅದೇ ರೀತಿಯಾಗಿ ಮತದಾನ ಮಾಡಿದ್ರು. ಅವರಿಗೆ ಮೊದಲಾಗಿ ನಮ್ಮ ಪಕ್ಷದ ಕಡೆಯಿಂದ ಮತ್ತು ನಮ್ಮ ಗುರು ಹಿರಿಯರ ಕಡೆಯಿಂದ ಮೊದಲಾಗಿ ಧನ್ಯವಾದಗಳು ತಿಳಿಸ್ತೇನೆ. ಇದೇನಪ್ಪ ಚುನಾವಣೆ ಪ್ರತಿಕ್ರಿಯೆ ನಡೆದಾಗಲಿಂದಲೂ ನಾವು ವಿಜಯಶಾಲಿ ಆಗಿದೆ. ಎದಕ್ಕಪ್ಪ ಅಂದ್ರೆ ಈ ತಾಲೂಕಿನಲ್ಲಿ ಏನಾಗ್ತದೆ ಅಂದ್ರೆ ದರ್ಪ ದೌರ್ಜನ್ಯ ನಡೀತದೆ. ದರ್ಪ ದೌರ್ಜನ್ಯ ಹೆಂಗಪ್ಪ ಅಂದ್ರೆ ಅಧಿಕಾರಿಗಳು ಒಂದು ಪಕ್ಷಕ್ಕೆ ಮೀಸಲಾಗಿರೋದು, ಒಂದು ಪಕ್ಷಕ್ಕೆ ಮೀಸಲಾಗಿ ನಮಗೆ ಜಾತಿ ಪ್ರಮಾಣ ಕೊಡೋ ಸಂದರ್ಭದಲ್ಲಿರ್ಬೋದು, ಮತ್ತೆ ನಾವು ಸ್ಕ್ರೂಟ್ನಿ ಸಂದರ್ಭದಲ್ಲಿರ್ಬೋದು, ಎಲ್ಲ ಸಂದರ್ಭದಲ್ಲಿ ನಮ್ಗೇನಪ್ಪಾ ಅಂದ್ರೆ ಅಧಿಕಾರಿಗಳಿಂದ ಒಂದು ಮನಸ್ಸಿಗೆ ಒಂದೇನಂದ್ರೆ ಒಂದು ದುಃಖ ಆಗಿದೆ. ಯಾಕಂದ್ರೆ ಒಂದ್ ಸೈಡ್ ಮಾಡ್ತಾ ಇದ್ದಾರೆ, ಒಂದು ಪಕ್ಷ ಮೀಸಲಾಗಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ನೀವು ಸಾರ್ವಜನಿಕರಿಗೆ ಸೇವೆ ಮಾಡಕ್ ಬಂದಿದ್ರಿ, ಒಬ್ಬ ರಾಜಕಾರಣಿಗಳ ಮನೆಯ ಗುಲಾಮರಾಗಿ ಮಾಡಬೇಡ್ರಿ. ಯಾಕಂದ್ರ ಎಲ್ಲರೂ ಸಮಾನರು. ಇಲ್ಲೇ ಒಬ್ಬ ರಾಜಕಾರಣಿ ಒಬ್ಬ ಮನುಷ್ಯನಿಂದ ನಿಮ್ಗ ಇದಿರಲ್ಲ, ಎಲ್ಲರೂ ಸಮನಾಗಿ ನೋಡ್ಬೇಕು. ನೀವು ನಿಮ್ದು ಹೆಂಗಪ್ಪ ಅಂತಂದ್ರ ಇಲ್ಲಿ ಸ್ಕೂಟ್ನೊಳಗೂ ಫೇಲ್ ಆಗಿದ್ರಿ, ಆ ಜಾತಿ ಪ್ರಮಾಣ ಕೊಡ್ಬೇಕಾದ್ರೂ ಗೊಂದಲ ಸೃಷ್ಟಿ ಮಾಡಿದ್ರಿ. ಆದ್ರೂ ನಾವು ಅದೆಲ್ಲ ಬದಿಗೊಟ್ಟು ನಾವು ಎಲೆಕ್ಷನ್, ಸಾರ್ವಜನಿಕರ ಎಲೆಕ್ಷನ್ ನಾವು ಹೋಗಿರಿ, ಜನತಾ ನ್ಯಾಯಾಲಯಕ್ಕೆ ಹೋಗಿರಿ, ಜನರ ಆಶೀರ್ವಾದ ಸಿಕ್ಕಿದ್ದೆ ನಮ್ಮ ತೃಪ್ತಿ. ನೀವು ಎಲ್ಲ ನಾ ಅಧಿಕಾರಿಗಳಿಗೆ ಹೇಳ್ತೀನಿ, ಎಲ್ಲ ಬಿಡ್ರಿ, ಒಬ್ಬ ರಾಜಕಾರಣಿ ಒಬ್ಬ ರಾಜಕಾರಣಿಗಳ ಮಾತು ಕೇಳೋದು ಬಿಡ್ರಿ, ಜನಸೇವೆ ಮಾಡಿ. ಜನಸೇವೆ ಮಾಡೋದು ನಿಮ್ಗೊಂದು ಪುಣ್ಯದ ಕೆಲಸ ಇದು. ಎಲ್ಲರೂ ಈಗ ಒಬ್ಬ MLA ಒಬ್ಬ MP ನಿಮ್ಗೆ ಯಾರು ಪೇಮೆಂಟ್ ಕೊಡಲ್ಲ, ಎಲ್ಲ ಟ್ಯಾಕ್ಸ್ ಕಟ್ಟಿ ಎಲ್ಲ ಸಾರ್ವಜನಿಕರು ಕೂಡಿ ನಿಮ್ಗೆ ಪೇಮೆಂಟ್ ಕೊಡ್ತಿರ್ತಾರೆ. ನೀವು ಸಿಕ್ಕಿದ್ದೇ ಒಂದು ಭಾಗ್ಯ. ಎಲ್ಲ ನಾಗರಿಕರಿಗೆ ಸಾಮಾನ್ಯ ಎಲ್ಲ ಇವ್ರ ಜನರಿಗೆ ನೀವು ನ್ಯಾಯ ಕೊಡುವುದು ಒಂದು ನಿಮ್ಮದೊಂದು ಕೆಲಸ. ಅದು ಬಿಟ್ಟು ಒಬ್ರಿಗೆ ಮೀಸಲಾಗಿ ಎಷ್ಟು ಇರ್ತಿರ್ತಾವ ಒಂದು ಪಕ್ಷ ಅಂದ್ರ 5 ವರ್ಷ ಇರ್ತಾನೆ, ನೀವು 55 ವರ್ಷ ಇರ್ತೀರಿ. ಅದಕ್ಕಾಗಿ ನಿಮ್ಗೊಂದು ಅಧಿಕಾರಿಗಳಿಗೆ ಒಂದು ನಮ್ಮ ಕಡೆಯಿಂದ ಒಂದು ಮನವಿ ಮಾಡಿ, ಅಧಿಕಾರ ಅಧಿಕಾರ ಮಾಡಿ ಬ್ಯಾಡ ಅಂದಿಲ್ಲ, ಅಧಿಕಾರ ದರ್ಪವನ್ನು ತೋರ್ಬ್ಯಾಡ್ರಿ. ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ, ಇದು ನಿಂತು ನೀರಲ್ಲ, ಇದು ಹಳೆ ನೀರು, ಹಳೆ ನೀರು ಹೋಗ್ತಿರ್ತದೆ, ಹೊಸ ನೀರು ಬರ್ತಿರ್ತದೆ. ಅದಕ್ಕೆ ನಾನು ಮತ್ತೊಮ್ಮೆ ಮೊದಲು ಹೇಳ್ತೀನಿ ಎಲ್ಲ ಅಧಿಕಾರಿಗಳಿಗೆ, ಈ ತರ ದರ್ಪದಿಂದ ನಡ್ಕೊಂಡ್ರೆ ಜನರಲ್ಲಿ ನೀವು ಬೇಜಾರಾಗ್ತೀರಿ. ನಾಳೆ ಜನ ರೊಚ್ಚಿಗೆದ್ರಂದ್ರೆ ಅದಕ್ಕೆ ಹೊಣೆಗಾರ ನೀವ ಆಗ್ತೀರಿ. ಯಾಕಂದ್ರೆ ಇದು ನೂನ್ ತಾಲೂಕು ಅಂದ್ರೆ ಶಾಂತಿಯುತ ಒಂದು ಕ್ಷೇತ್ರ ಇದೆ. ಇಲ್ಲಿ ವಿಜಯ ಮಹಾಂತಪ್ಪ ಅವರು ಮತ್ತು ಮುರ್ತುಜ್ ಕಾಲೆ ಅವರು ನೆನೆಸಿದಂತ ಒಂದು ಊರು ಇದು. ಈ ಊರಿನಲ್ಲಿ ಯಾವಾಗಲೂ ಅಸಂತಿಯನ್ನು ಇಲ್ಲಿ ಯಾವಾಗಲೂ ಇದಾಗಿ ವ್ಯಕ್ತಪಡಿಸಿಲ್ಲ. ನೀವು ಅಧಿಕಾರಿಗಳು ಇದೆಲ್ಲ ಜನರಲ್ಲಿ ಗೊಂದಲ ಮೂಡಿಸಿ ಆ ತರ ಮಾಡೋದು ತಪ್ಪಂತ ನಾ ಹೇಳ್ತೀನಿ. ನಾವು ಆಲ್ರೆಡಿ ಯಾವಾಗ ಗೆದ್ರಪ್ಪ ಅಂದ್ರೆ ಸ್ಕೂಟಿ ಟೈಮ್ದಾಗ ಗೆದ್ಬಿಟ್ಟಿರಿ. ಇವಾಗೇನು ಅಂತಾರವ್ರೆ ಸೋತಿದ್ದಕ್ಕೆ ಹಿಂಗ ಅಂತಾರ, ಸೋತಿದ್ದಕ್ಕೆ ಹಿಂಗಲ್ಲ. ಅಧಿಕಾರಿಗಳು ಬೇನಾಳವ್ರಿಗೆ ಅವ್ರಿಗೆ ನಿಜವಾಗ್ಲಿ ಅವ್ರಿಗೆ ಸರ್ಕಾರದ ನೌಕರಿ ಮೇಲೆ ಗೌರವ ಇತ್ತಂದ್ರ ಅವ್ರು ಪ್ರಾಮಾಣಿಕವಾಗಿ ಹೇಳಿ ಅವು ಎರಡು ಪಕ್ಷದ ಎಲ್ಲಾ ಪೇಪರ್ಸ್ ಕರೆಕ್ಟ್ ಇತ್ತು ಅಂತಂದು ಅವರು ಒಂದು ದಾಖಲೆ ಕೊಡ್ಲಿ, ಅವ್ರು ನಿಜವಾದ ಅಧಿಕಾರಿಗಳಂತ ನಾನು ನಂಬ್ತೀನಿ. ಹಿಂಗೆಲ್ಲ ಗೇಟ್ ಕಾಯ ಕೆಲಸ ಮಾಡಬಾರ್ದು ಅಧಿಕಾರಿಗಳು. ಅದಕ್ಕಾಗಿ ನಾನು ಮತ್ತೊಮ್ಮೆ ಒಂದೊಮ್ಮೆ ಹೇಳ್ತೀನಿ, ಇನ್ನು ಮುಂದೆ ಇದು ಬಿಡ ಆಯ್ತು, ಇನ್ನು ಮುಂದೆ ಯಾವುದೇ ಸಾರ್ವಜನಿಕರಾಗ್ಲಿ ನ್ಯಾಯ ಕೊಡುವಂತ ಕೆಲಸ ಮಾಡಿ ಜನರ ಪ್ರೀತಿ ವಿಶ್ವಾಸ ಗಳಿಸಂತ ಹೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.